cm siddaramaiah ವಿರುದ್ಧದ ಮುಡಾ ಕೇಸಲ್ಲಿ ಈಗ ವಾಮಾಚಾರದ ವಾಸನೆ. ಮಂಗಳೂರಿನ ರಾಮಸೇನೆ ಸಂಸ್ಥಾಪಕ ಪ್ರಸಾದ್ ಅತ್ತಾವರ ಅರೆಸ್ಟ್. ಮಸಾಜ್ ಪಾರ್ಲರ್ ಮೇಲಿನ ದಾಳಿಯಲ್ಲಿ ಸುದ್ದಿಯಾಗಿದ್ದಂತಹ ಪ್ರಸಾದ್ ಅತ್ತಾವರ ಸಿಎಂ ವಿರುದ್ಧ ಹೋರಾಡ್ತಿರುವಂತಹ ಸ್ನೇಹಮಯಿ ಕೃಷ್ಣಗೆ ಶಕ್ತಿ ತುಂಬಲು ವಾಮಾಚಾರ. siddaramaiah ವಿರುದ್ಧ ಹೋರಾಡ್ತಿರುವಂತಹ snehamayi krishna ಮತ್ತು ಗಂಗರಾಜು, ಕೃಷ್ಣ ಮತ್ತು ಗಂಗರಾಜು ಫೋಟೋವನ್ನ ಇಟ್ಟು ವಾಮಾಚಾರ ನಡೆಸಿರುವಂತಹ ವಿಡಿಯೋ ಪತ್ತೆಯಾಗಿದೆ. ಮಸಾಜ್ ಪಾರ್ಲರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದ ಪ್ರಸಾದ್ ಮೊಬೈಲ್ನಲ್ಲಿ ಪತ್ತೆಯಾಗಿರುವಂತಹ ವಿಡಿಯೋಗಳು. ದುಷ್ಟ ಶಕ್ತಿಯನ್ನ ಆಹ್ವಾನಿಸಿ ಕೃಷ್ಣ ಮತ್ತು ಗಂಗರಾಜುಗೆ ಶಕ್ತಿ ತುಂಬುವ ಕ್ಷುದ್ರ ಪ್ರಯತ್ನದ ಆರೋಪ. ಪ್ರಾಣಿ ಬಲಿಯನ್ನ ನೀಡಿ ಶಕ್ತಿ ದೇವತೆಗೆ ರಕ್ತಾಭಿಷೇಕವನ್ನ ಮಾಡಿ ಆವಾಹಯಾಮಿ ಎಂದಿರುವಂತಹ ವಿಡಿಯೋ ಪತ್ತೆಯಾಗಿದೆ. snehamayi krishna, ಗಂಗರಾಜು, ಶ್ರೀನಿಧಿ ಮತ್ತು ಸುಮಾ ಆಚಾರ್ಯ ಹೆಸರಿರುವಂತಹ ಚೀಟಿಗಳು ಪತ್ತೆಯಾಗಿದೆ. ಶಕ್ತಿ ದೇವತೆಯ ಕೊರಳಿಗೆ ಹೆಸರು ಬರೆದಿರುವಂತಹ ಚೀಟಿಗಳನ್ನ ಹಾರವಾಗಿಟ್ಟಿರುವಂತಹ ಪ್ರಸಾದ್ ಅತ್ತಾವರ ಶಕ್ತಿ ಪೂಜೆಯ ವಿಡಿಯೋಗಳನ್ನ ಮೈಸೂರಿನ ಕೆಲವರಿಗೆ ಸೆಂಡ್ ಮಾಡಿರುವಂತಹ ದಾಖಲೆಯೂ ಪತ್ತೆಯಾಗಿದೆ. ಹಣ ಹಂಚಿಕೊಳ್ತಿರುವಂತಹ ಫೋಟೋ ವಿಡಿಯೋಗಳ ಪತ್ತೆಗೆ ತನಿಖೆಗೆ ಮುಂದಾಗಿದ್ದಾರೆ ಪೊಲೀಸರು. ಮಸಾಜ್ ಪಾರ್ಲರ್ ವಿಚಾರವಾಗಿ ಬಂಧನ ಆಗಿರುವಂತಹ ಶ್ರೀರಾಮ ಸೇನೆಯ ಮುಖಂಡ ಪ್ರಸಾದ್ ಅತ್ತಾವರ ಮೊಬೈಲ್ ಪರಿಶೀಲಿಸಿದಾಗ ಸ್ಫೋಟಕ ಅಂಶಗಳು ಪೊಲೀಸರಿಗೆ ತಿಳಿದಿದೆ. ಶಕ್ತಿ ದೇವತೆಯ ಮುಂದೆ ಪ್ರಾಣಿ ಬಲಿಯನ್ನ ಕೊಟ್ಟು ರಕ್ತಾಭಿಷೇಕವನ್ನ ಮಾಡಿ ಮುಡಾ ಹಗರಣದ ದೂರುದಾರ ಆಗಿರುವಂತಹ snehamayi krishna ಮತ್ತು RTI ಕಾರ್ಯಕರ್ತ ಗಂಗರಾಜು ಫೋಟೋಗೆ ಹಚ್ಚಿರುವಂತಹ ವಿಡಿಯೋಗಳು ಪೊಲೀಸರಿಗೆ ಲಭ್ಯವಾಗಿದೆ. ಈ ಮೂಲಕ ಮುಡಾ ಕೇಸಲ್ಲಿ ಸಿಎಂ ಅವರ ವಿರುದ್ಧವಾಗಿ ಹೋರಾಡ್ತಿರುವಂತಹ ದೂರುದಾರರಿಗೆ ಶಕ್ತಿ ಬರಲಿ, RTI ಕಾರ್ಯಕರ್ತ ರಂಗರಾಜು ಅವರಿಗೆ ಇನ್ನಷ್ಟು ಬಲ ಕೊಡ್ಲಿ ಎನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ವಾಮಾಚಾರ ಪ್ರಕ್ರಿಯೆಯನ್ನ ಮಾಡಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಇನ್ನು ಈ ಸಂಬಂಧ FIR ಕೂಡ ದಾಖಲಾಗಿದೆ.
ಅಂದ್ರೆ ಸಿಎಂ ವಿರುದ್ಧ ಹೋರಾಡ್ತಿರುವಂತಹ snehamayi krishna ಮತ್ತು ಗಂಗರಾಜು ಅವರಿಗೆ ಬಲ ಕೊಡ್ಲಿ, ಶಕ್ತಿ ತುಂಬಲಿಕ್ಕೆ ಈ ರೀತಿಯಾದಂತಹ ವಾಮಾಚಾರ ನಡೆದಿದೆ ಎನ್ನುವಂತಹ ಮಾಹಿತಿ ಗೊತ್ತಾಗ್ತಿದೆ. ಕೃಷ್ಣ ಮತ್ತು ಗಂಗರಾಜು ಫೋಟೋವನ್ನ ಇಟ್ಟು ವಾಮಾಚಾರ ನಡೆಸಿರುವಂತಹ ವಿಡಿಯೋ ಪತ್ತೆಯಾಗಿದೆ. ಮಸಾಜ್ ಪಾರ್ಲರ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಂತಹ ಪ್ರಸಾದ್ ಮೊಬೈಲ್ನಲ್ಲಿ ವಿಡಿಯೋಗಳು ಇವೆಲ್ಲವೂ ಕೂಡ ಹೊರಗೆ ಬಂದಿದೆ. ದುಷ್ಟ ಶಕ್ತಿಯನ್ನ ಆಹ್ವಾನಿಸಿ ಕೃಷ್ಣ ಮತ್ತು ಗಂಗರಾಜುಗೆ ಶಕ್ತಿ ತುಂಬುವಂತಹ ಕ್ಷುದ್ರ ಪ್ರಯತ್ನದ ಆರೋಪ ಇದು. ಇನ್ನು ಸರಣಿ ಪ್ರಾಣಿಗಳ ಬಲಿಯನ್ನ ಕೊಟ್ಟು ರಕ್ತಾಭಿಷೇಕವನ್ನ ಮಾಡಿ ಆವಾಹಯಾಮಿ ಅಂತ ಹೇಳ್ತಿರುವಂತಹ ವಿಡಿಯೋಗಳು ಕೂಡ ಪತ್ತೆಯಾಗಿದೆ. ಇನ್ನು ಇದರಲ್ಲಿ ಜೊತೆ ಚೀಟಿ ಕೂಡ ಸಿಕ್ಕಿದೆ. snehamayi krishna, ಗಂಗರಾಜು, ಶ್ರೀನಿಧಿ ಮತ್ತು ಸುಮಾ ಆಚಾರ್ಯ ಅನ್ನುವಂತಹ ಹೆಸರುಗಳಿರುವಂತಹ ಪಟ್ಟಿ. ಶಕ್ತಿ ದೇವತೆಯ ಕೊರಳಿಗೆ ಈ ಹೆಸರು ಬರೆದಿರುವಂತಹ ಚೀಟಿಗಳನ್ನ ಹಾರುವಾಗ ಹಾಕಿದ್ದಾರೆ. ಶಕ್ತಿ ಪೂಜೆಯ ವಿಡಿಯೋಗಳನ್ನ ಮೈಸೂರಿನ ಕೆಲವರಿಗೆ ಸೆಂಡ್ ಮಾಡಿರುವಂತಹ ದಾಖಲೆಗಳು ಕೂಡ ಪತ್ತೆಯಾಗಿದೆ. ಸದ್ಯ ಕೋರ್ಟ್ ಅಂಗಳದಲ್ಲಿರುವಂತಹ ಮೂಡಾ ಪ್ರಕರಣದಲ್ಲಿ ಈಗ ವಾಮಾಚಾರದ ವಾಸನೆ ಬರ್ತಿದೆ.